ಮತಗಳ್ಳತನ ಆರೋಪವನ್ನ ತಿರಸ್ಕರಿಸಿದ ಕಾಂಗ್ರೆಸ್ ಸರ್ಕಾರದ ರಿಪೋರ್ಟ್. ಚುನಾವಣೆಗಳು ನ್ಯಾಯಯುತವಾಗಿದೆ, ಇವಿಎಂ ಮೇಲೂ ಕೂಡ ನಂಬಿಕೆ ಇದೆ ಅಂತ ಹೇಳಿದ ಕನ್ನಡಿಗರು. ಕಾಂಗ್ರೆಸ್ ವರಿಷ್ಠ ಮತ್ತು ಲೋಕಸಭೆಯ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ಹೋದಲೆಲ್ಲ ಇವಿಎಂ ಸರಿಯಿಲ್ಲ, ಚುನಾವಣಾ ಆಯೋಗ ಬಿಜೆಪಿಯೊಂದಿಗೆ ಸೇರಿ ಚುನಾವಣಾ ಅಕ್ರಮಗಳನ್ನ ಮಾಡ್ತಾ ಇದೆ ಅಂತ Vote Chori ಅಂತ ಆರೋಪಿಸ್ತಾರೆ. ಆದರೆ ರಾಹುಲ್ ಗಾಂಧಿ ಆರೋಪಗಳಲ್ಲಿ ಯಾವುದೇ ಸತ್ಯ ಇಲ್ಲ. ಅರೆ ಅರೆ ಇದನ್ನ ಬಿಜೆಪಿ ಇಲ್ಲ ಮತ್ಯಾವುದೋ ಎನ್ ಡಿ ಎ ಬೆಂಬಲಿತ ಪಕ್ಷ ಅಥವಾ ಸರ್ಕಾರ ಹೇಳುತ್ತಾ ಇದೆಯಲ್ಲ, ಬದಲಿಗೆ ಖುದ್ದು ಕಾಂಗ್ರೆಸ್, ಅದು ಕರ್ನಾಟಕದ siddaramaiah ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಈ ಕುರಿತು ವರದಿಯನ್ನು ಕೂಡ ಮಾಡಿದೆ. ಹೋದಲ್ಲಿ ಬಂದಲ್ಲಿ ರಾಹುಲ್ ಗಾಂಧಿ ಅವರು ಚುನಾವಣಾ ಆಯೋಗವನ್ನ ಪ್ರಶ್ನೆ ಮಾಡ್ತಾ ಮತದಾನದಲ್ಲಿ ಅಕ್ರಮ ನಡೆದಿದೆ ಅನ್ನೋದರ ಬಗ್ಗೆ ಹಲವು ಸಮಯದಿಂದ ಮಾತನಾಡ್ತಾ ಇದ್ದಾರೆ. ಅದರಂತೆ ಕರ್ನಾಟಕದಲ್ಲಿ ನಡೆದ ಮತದಾನದ ವೇಳೆ ಅಕ್ರಮ ನಡೆದಿದೆ ಎನ್ನುವಂತಹ ಪುರಾವೆಗಳನ್ನ ಪ್ರಸ್ತುತಪಡಿಸಿರುವುದಾಗಿ ಕೂಡ ಹೇಳಿದ್ದಾರೆ. ಅದರಂತೆ ಇದು ಚುನಾವಣೆಯ ವೇಳೆ ಅಕ್ರಮ ನಡೆದಿದೆ ಎನ್ನುವ ಅನುಮಾನಗಳನ್ನು ಹೆಚ್ಚಿಸುತ್ತೆ. ಆದರೆ ಈಗ ಕರ್ನಾಟಕ ಕಾಂಗ್ರೆಸ್ ಸರ್ಕಾರದಿಂದ ಬಂದಿರುವ ವರದಿಯೊಂದು ಎಲ್ಲ ಆರೋಪಗಳನ್ನ ತಳ್ಳಿ ಹಾಕಿದೆ. ಆಶ್ಚರ್ಯಕರ ಸಂಗತಿ ಏನಂದ್ರೆ, ಈ ವರದಿಯು ವಿರೋಧ ಪಕ್ಷ ಅಥವಾ ಖಾಸಗಿ ಸಂಸ್ಥೆಯಿಂದ ಬಂದಿಲ್ಲ, ಬದಲಾಗಿ ಕರ್ನಾಟಕ ಸರ್ಕಾರದೊಳಗಿನ ಒಂದು ಸಂಸ್ಥೆಯಿಂದ ಬಂದಿದ್ದು, ಈ ಸರ್ಕಾರಿ ಅಧ್ಯಯನವು ಕರ್ನಾಟಕದ ಜನರು ಭಾರತೀಯ ಚುನಾವಣಾ ಪ್ರಕ್ರಿಯೆಯನ್ನ ನ್ಯಾಯಯುತವೆಂದು ಪರಿಗಣಿಸುವುದಲ್ಲದೆ ಇವಿಎಂಗಳಲ್ಲಿ ಸಂಪೂರ್ಣ ವಿಶ್ವಾಸ ಹೊಂದಿದ್ದಾರೆ ಅಂತ ತಿಳಿಸಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.